ವಿಸರಣೆ ಎಂದರೇನು? ಎರಡು ಬೇರೆ ಬೇರೆ ದ್ರವ್ಯದ ಕಣಗಳು ಪರಸ್ಪರ ಆಂತರಿಕವಾಗಿ ತಮ್ಮಷ್ಟಕ್ಕೆ ತಾವೇ ಮಿಶ್ರಣ ಹೊಂದುವುದನ್ನು ವಿತರಣೆ ಎಂದು ಕರೆಯುತ್ತೇವೆ. ಸಾಂದ್ರತೆ ಎಂದರೆ ವಸ್ತುವಿನ ರಾಶಿ ಮತ್ತು ಏಕಮಾನ ಗಾತ್ರಗಳ ಅನುಪಾತಕ್ಕೆ ನಾವು ಸಾಂದ್ರತೆ ಎಂದು ಕರೆಯುತ್ತೇವೆ. ತಾಪದ ಅಂತಾರಾಷ್ಟ್ರೀಯ ಏಕಮಾನ ಕೆಲ್ವಿನ್. ಉತ್ಪತನ ಎಂದರೇನು? ಘನ ವಸ್ತುವು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುವುದನ್ನು ಮತ್ತು ಅನಿಲ ಸ್ಥಿತಿಯಿಂದ ಘನ ಸ್ಥಿತಿಗೆ ಬದಲಾಗುವುದನ್ನು ಉತ್ಪತನ ಎಂದು ಕರೆಯುತ್ತೇವೆ. ಬಾಷ್ಪೀಕರಣ ಎಂದರೆ ದ್ರವವು ಯಾವುದೇ ತಾಪದಲ್ಲಿ ಅದರ ಕುದಿಯುವ ಬಿಂದು ತಲುಪುವ ಮೊದಲೇ ಆವಿಯಾಗುವ ವಿದ್ಯಮಾನವನ್ನು ಬಾಷ್ಪೀಕರಣ ಎಂದು ಕರೆಯುತ್ತೇವೆ. ನಿಲಂಬಿತ ಮಿಶ್ರಣ ಎಂದರೆ ಅಸಮರೂಪ ವ್ಯವಸ್ಥೆಯಲ್ಲಿ ಘನ ವಸ್ತುಗಳು ದ್ರವ ವಸ್ತುವಿನಲ್ಲಿ ಚದುರಿರುತ್ತವೆ. ಇದನ್ನು ನಿಲಂಬಿತ ಮಿಶ್ರಣ ಎಂದು ಕರೆಯುತ್ತಾರೆ. ವರ್ಣರೇಖನ ಎಂದರೆ ಮಿಶ್ರಣದಲ್ಲಿರುವ ಘಟಕಗಳನ್ನು ಬೇರ್ಪಡಿಸುವ ಈ ಪ್ರಕ್ರಿಯೆಗೆ ವರ್ಣರೇಖನ ಎಂದು ಕರೆಯುತ್ತಾರೆ. ಗ್ರೀಕ್ ಭಾಷೆಯಲ್ಲಿ ಕ್ರೋಮಾ ಎಂದರೆ ಬಣ್ಣ. ಧಾತು ಎಂಬ ಪದವನ್ನು ಮೊದಲಿಗೆ ಬಳಸಿದವರು ರಾಬರ್ಟ್ ಬಾಯ್ಲ್ 1661ರಲ್ಲಿ. ಜವ ಎಂದರೆ ಕಾಯವು ಒಂದು ಏಕಮಾನ ಕಾಲದಲ್ಲಿ ಎಷ್ಟು ದೂರ ಚಲಿಸುತ್ತದೆ ಎಂಬುದನ್ನು ಅಳೆಯುವ ಒಂದು ವಿದ್ಯಮಾನಕ್ಕೆ ಜವ ಎಂದು ಕರೆಯುತ್ತಾರೆ. ಜವದ ಅಂತಾರಾಷ್ಟ್ರೀಯ ಮೂಲಮಾನ ಮೀಟರ್ ಅಥವಾ ಸೆಕೆಂಡ್.
ಏಕರೂಪ ವೇಗೋತ್ಕರ್ಷ ಎಂದರೆ ಒಂದು ಕಾಯವು ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದು ಅದರ ವೇಗವು ಒಂದು ಸಮಾನ ಕಾಲಾವಧಿಯಲ್ಲಿ ಸಮವಾಗಿ ಹೆಚ್ಚುತ್ತಿದ್ದರೆ ಅಥವಾ ಕಡಿಮೆಯಾಗುತ್ತಿದ್ದರೆ ಅದಕ್ಕೆ ಏಕರೂಪ ವೇಗೋತ್ಕರ್ಷ ಎಂದು ಕರೆಯುತ್ತಾರೆ. ವೇಗ ಎಂದರೆ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುವ ಜವವೇ ಆ ಕಾಯದ ವೇಗ ಎಂದು ಕರೆಯುತ್ತಾರೆ. ಸಂವೇಗ ಎಂದರೆ ದ್ರವ್ಯರಾಶಿ ಮತ್ತು ವೇಗಗಳ ಒಟ್ಟಾರೆ ಮಹತ್ವವನ್ನು ತಿಳಿಸುವ ಒಂದು ಪರಿಮಾಣದ ಅಸ್ತಿತ್ವವಿರುವುದು, ಅದನ್ನು ಸಂವೇಗ ಎಂದು ಕರೆಯುತ್ತಾರೆ. ಶಬ್ದದ ಜವ ಎಂದರೆ ಏಕಮಾನ ಕಾಲದಲ್ಲಿ ತರಂಗದ ಮೇಲಿನ ಬಿಂದು ಅಂದರೆ ಸಂಪೂರ್ಣವಾಗಿ ಅಥವಾ ವಿರಳವಾಗಿ ಚಲಿಸಿದ ದೂರವನ್ನು ಶಬ್ದದ ಜವ ಎಂದು ಕರೆಯುತ್ತಾರೆ.